ನಮ್ಮ ಮಲೆನಾಡು ರೈತ ಹೋರಾಟ ಸಮಿತಿ ಕಳೆದ 6-7 ವರ್ಷಗಳಿಂದ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಮತ್ತು ಇತರೆ ಭೂಮಿ ಹಕ್ಕಿನ ಸಮಸ್ಯೆ ಇಟ್ಕೊಂಡು ಗಂಭೀರವಾಗಿ ಹೋರಾಟವನ್ನು ಮಾಡ್ಕೊತ ಬಂದಿದ್ವಿ. ಸುಮಾರು ನೂರಾರು ಪ್ರತಿಭಟನೆ, ಧರಣಿ, ಸಾವಿರಾರು ಜನ ಸೇರಿ ಸಹ ನಾವು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಫಲಿತಾಂಶ ಮಾತ್ರ ಸರ್ಕಾರಗಳು, ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯ ರೈತರ ಭೂ ಹಕ್ಕಿನ ಸಮಸ್ಯೆ ಅತ್ಯಂತ ನಿರ್ಲಕ್ಷ್ಯದಿಂದ ಇದ್ದಾರೆ. ನಮ್ಮ ಜಿಲ್ಲೆಯ ಸಂಸದರು, ಈಗಿರ್ತಕ್ಕಂಥ ಸಂಸದರು ಮತ್ತು ನಮ್ಮ ಜಿಲ್ಲೆಯ ಸಚಿವರು ರೈತರ ಭೂಮಿ ಸಮಸ್ಯೆಯನ್ನು ಬಗೆಹರಿಸಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಎಷ್ಟು ಗಂಭೀರವಾಗಿದೆ ಜಿಲ್ಲೆಯ ರೈತರ ಸಮಸ್ಯೆ ಅಂದರೆ, ಕಂದಾಯ ಸಚಿವರು ಶಿವಮೊಗ್ಗಕ್ಕೆ ಬಂದಾಗ ಕೃಷ್ಣ ಬೈರೇಗೌಡರು ಇಡೀ ರಾಜ್ಯದಲ್ಲೇ ಭೂಮಿ ಸಮಸ್ಯೆ, ರೈತರ ಸಮಸ್ಯೆ ಅತ್ಯಂತ ಗಂಭೀರವಾಗಿರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ. ನಾವು ಹಕ್ಕುಪತ್ರ ಕೊಟ್ಟಿರೋದನ್ನು, ಸಾಗುವಳಿ ಚೀಟಿ ಕೊಟ್ಟಿರೋದನ್ನು ಸಹ ಕಂದಾಯ ಇಲಾಖೆ ಕೊಟ್ಟಿರೋದನ್ನು ಅರಣ್ಯ ಇಲಾಖೆಯವರು ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಇದನ್ನು ನನ್ನ ಕೈಲೂ ಬಗೆಹರಿಸೋಕ್ಕೆ ಅಸಾಧ್ಯ, ಉನ್ನತ ಮಟ್ಟದಲ್ಲಿ ಬಗೆಹರಿಬೇಕು ಅಂತ ಒಬ್ಬ ಕಂದಾಯ ಸಚಿವರೇ ಇಲ್ಲಿ ಬಂದು ಹೇಳ್ತಾರೆ ಅಂದರೆ ನಮ್ಮ ಜಿಲ್ಲೆಯ ರೈತರ ಸಮಸ್ಯೆ ಎಷ್ಟು ಗಂಭೀರವಾಗಿದೆ ಅನ್ನೋದನ್ನು ನೀವು ಊಹೆ ಮಾಡ್ಕೋಬೋದು. ಈಗಾಗಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು 50,000 ಕುಟುಂಬಗಳ ರೈತರ ಜಮೀನನ್ನು ಸಾಗುವಳಿ ಚೀಟಿ ಇರೋದನ್ನು, ಪಾಣಿ ಇರೋದನ್ನು, ಬ್ಯಾಂಕ್ ಲೋನ್ ತೆಗೆದಿದ್ದಾರೆ, ಬೋರ್ವೆಲ್ ತೆಗೆದಿದ್ದಾರೆ, 50 ವರ್ಷದಿಂದ ತೋಟ ಗದ್ದೆಗಳನ್ನು ಮಾಡ್ಕೊಂಡಿದ್ದಾರೆ. ಇವನ್ನ ಈಗ ಅರಣ್ಯ ಅಂತ ಪಹಣಿಯಲ್ಲಿ ಇಂಡೀಕರಣ ಮಾಡ್ತಾ ಇದ್ದಾರೆ. ಒಂದ್ಸರಿ ಅರಣ್ಯ ಅಂತ ಪಹಣಿಲಿ ಬಂದುಬಿಟ್ರೆ ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕು ಮತ್ತೆ ತೆಗ್ಸ್ಲಿಕ್ಕೆ. ನಮ್ಮ ರೈತರೆಲ್ಲ ಬೀದಿ ಪಾಲ, ಇವತ್ತು ಸಂಪೂರ್ಣ ಬೀದಿ ಪಾಲಾಗ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ರೈತ ಮುಖಂಡರು, ನಾನು ಬಗರುಕುಂ ಚಾಂಪಿಯನ್ನು ಅಂತ ಹೇಳಿ ಹಸಿರು ಟವಲ್ ಹಾಕ್ಕೊಂಡು ಪ್ರಮಾಣ ವಚನ ಸ್ವೀಕರಿಸಿದವರು ಏನೂ ಮಾಡದೆ ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಾರೆ. ಸುಮಾರು ಶಿವಮೊಗ್ಗಕ್ಕೆ ಬಂದು ನಮ್ಮ ಸರ್ಕಾರ ಬಂದರೆ ತಕ್ಷಣವೇ ಸಮಸ್ಯೆ ಬಗೆಹರಿಸ್ತೀವಿ ಅಂದರು. ಯಾರೂ ಸಹ ಸಮಸ್ಯೆಗಳನ್ನು ಇವತ್ತು ಬಗೆಹರಿಸಿಲ್ಲ. ಇವರಿಗೆ ಜನರ ಮತ ಕೇಳಲಿಕ್ಕೆ ನೈತಿಕ ಹಕ್ಕು ಇಲ್ಲ ಈ ಮುಖಂಡರಿಗೆ. ಸಂಸದ ರಾಘವೇಂದ್ರ ಜೊತೆಗೆ ಮಧು ಬಂಗಾರಪ್ಪನವರಿಗೆ ಮತ ಕೇಳ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ. ನಾವು ನ್ಯಾಯ ಕೇಳಿದವರಿಗೆ ರೌಡಿ ಪಟ್ಟ, ಯಾರು ಕೊಲೆಗಡಕರು ಇರ್ತಾರೆ ಅವರಿಗೆ ಅಧಿಕಾರದ ಪಟ್ಟ. ಈ ಥರದ ರಾಜಕಾರಣ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಈ ಸರಿ ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಬೆಂಬಲ ಮಾಡಬಾರ್ದು, ಓಟು ಸಹ ಹಾಕಬೇಕೋ ಬೇಡ ಅಂತ ಆಲೋಚನೆಯಲ್ಲಿದ್ದೆ. ನಮ್ಮ ಹಿರಿಯ ನಾಯಕರಾದಂಥ KS ಈಶ್ವರಪ್ಪನವರು ಇವತ್ತು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಸಿದ್ಧಿಯಾಗಿರೋದು ಬಿಟ್ಟರೆ ಈಶ್ವರಪ್ಪನವರು ಉಪಮುಖ್ಯಮಂತ್ರಿವರೆಗೂ ಆಗಿ ರಾಜ್ಯದ ದೊಡ್ಡ ನಾಯಕರಾಗಿ ರಾಜ್ಯದಲ್ಲಿ ಅವರು ಒಂದು ದೊಡ್ಡ ಹೆಸರನ್ನು ಗಳಿಸಿದವರು. ಇವತ್ತು ರಾಜ್ಯದಲ್ಲಿ ಹಿಂದುಳಿದ ಜನಾಂಗದಲ್ಲಿ ಕುರುಬರು ಅತ್ಯಂತ ಹೆಚ್ಚಿರೋರು, ಸುಮಾರು 30 ಲಕ್ಷಕ್ಕಿಂತ ಹೆಚ್ಚಿದ್ದಾರೆ. ಅದರ ನಂತರ ಈಡಿಗರು ಬರ್ತಾರೆ, ಇತರೆ ಜನಾಂಗಗಳು ಬರುತ್ತೆ. ಹಾಗಾಗಿ ಅವರು ನನಗೆ ಹೇಳಿದ್ರು, ನೀವೇನು ರೈತರ ಸಮಸ್ಯೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಿ, ಅದಕ್ಕೆ ನಾನು ಕಾಳಜಿ ವಹಿಸ್ತೇನೆ, ನಿಮ್ಮ ಹೋರಾಟದ ಪರ ಇರ್ತೇನೆ, ನಾನು ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬದ್ಧ ಇದ್ದೀನಿ, ನೀವು ನಮ್ಮ ಜೊತೆಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಜಿಲ್ಲೆಯಲ್ಲಿ ಈ ವಿಷಯಗಳ ಚರ್ಚೆ ಆಗಬೇಕು. ಬ್ಯಾಡದೇ ಇರೋ ವಿಚಾರಗಳ ಚರ್ಚೆ ಮಾಡೋದೇ ಜಾಸ್ತಿ ಅಭ್ಯರ್ಥಿಗಳು. ಇವತ್ತು ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು. ಸಂಸದ ರಾಘವೇಂದ್ರ ಅವರು ನಾವು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದೀವಿ ಅಂತಾರೆ. ಮಾತಾಡಿದ್ರೆ ಕಾನೂನಾಗಲ್ಲ, ಮಾತಾಡಿದ ಮೇಲೆ ಕೇಂದ್ರ ಸರ್ಕಾರದ ಆದೇಶ ಆಗಬೇಕು, ತಿದ್ದುಪಡಿ ಆದೇಶ ಇದೆ.
ರಾಜು ಬಂದೇನು?
ನಾನು ಈಶ್ವರಪ್ಪನವ್ರ ಹತ್ರ ಏನು ಕೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಶಿವಮೊಗ್ಗದಿಂದ ಹಿಡಿದು ರಾಜ್ಯ ಮಟ್ಟದವರೆಗೆ ದೊಡ್ಡದಾಗಿ ನಾಯಕರಾಗಿ ಬೆಳೆದಿದ್ದೀರಿ. ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನೀವು ಸಂಪೂರ್ಣ ಒತ್ತಡ ಹಾಕಬೇಕು. ನಿಮ್ಮ ಧ್ವನಿ ಬೆಂಗಳೂರು ಡೆಲ್ಲಿನೂ ಮುಟ್ಟಿದೆ, ಈಗ ಕೇಳ್ತಾ ಇದೆ, ದಿನ ಕೇಳ್ತಾ ಇದೆ. ಅದೇ ರೀತಿ ನಿಮ್ಮ ಧ್ವನಿ ಇವತ್ತು ಈ ರೈತರ ಸಮಸ್ಯೆ ಬಗೆಹರಿಸೋದಕ್ಕೆ ನೀವು ನಮಗೆ ಬೆಂಬಲ ಮಾಡಬೇಕು ಅಂತ ಕೇಳ್ತೇವೆ. ಹಿಂದುಳಿದವರಿಗೆ ಮತ್ತು ಅತಿ ಹಿಂದುಳಿದವರಿಗೆ ಅವರಿಗೆ ಕಾನೂನುಬದ್ಧ ಸಂವಿಧಾನಬದ್ಧವಾಗಿ ಅವರಿಗೇನು ಇವತ್ತು ಸಾಮಾಜಿಕ ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಸಿಗಬೇಕು, ಅದಕ್ಕೆ ನೀವು ಹೋರಾಟ ಮಾಡಬೇಕು. ಇವತ್ತು 76 ವರ್ಷ ಸಮೀಪಿಸಿದ್ರು ಹಿಂಗೋ ಯುವಕರಂಗೆ ಇದ್ದೀರಿ, ನಿಮ್ಮ ಧ್ವನಿನೇ ಜಾಸ್ತಿ ಬರ್ತಾ ಇರೋದು. ಇದು ಹುಡುಗರ ಹತ್ರ ಮಾತಾಡೋಕ್ಕಾಗ್ತಿಲ್ಲ, ಕ್ಯಾಂಡಿಡೇಟ್ ಆದವ್ರು ಹುಡುಗರ ಧ್ವನಿನೇ ಕೇಳ್ತಿಲ್ಲ, ಆದರೆ ನಿಮ್ಮ ಧ್ವನಿ ಗಟ್ಟಿಯಾಗಿದೆ. ಇವತ್ತು ನಿಮ್ಮಂಥವ್ರು ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಕೊಡಿಸೋ ಶಕ್ತಿ ನಿಮಗಿದೆ. ಅದು
ತಿ.ನ ಶ್ರೀನಿವಾಸ್ ಅವರು ಅನೇಕ ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ಕೊಂಡ್ಬಂದಿರೋ ನಾನು ಗಮನಿಸಿದ್ದೇನೆ. ನಾನು ಹಿಂದೆ ಅವ್ರ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಈ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದರು. ಆದರೆ ಈ ಚುನಾವಣಾ ಸಂದರ್ಭದಲ್ಲಿ ವಿಶೇಷವಾಗಿ ಶಿಕಾರಿಪುರ ತಾಲೂಕು, ಸೊರಬ ತಾಲೂಕಲ್ಲಿ ನಾನು ಭೇಟಿ ಮಾಡಿದಾಗ ಶಿಕಾರಿಪುರ ತಾಲೂಕಲ್ಲೇ 25,000 ಕುಟುಂಬಗಳಿಗೆ ಇನ್ನೂ ಭೂ ಹಕ್ಕು ದೊರೆತಿಲ್ಲ. ಸೊರಬದಲ್ಲೂ ಕೂಡ 25,000 ಕುಟುಂಬಕ್ಕೆ ತೊಂದರೆ ಇದೆ. ನಾನು ಹೋದಲ್ಲೆಲ್ಲ ಕೂಡ ಆ ಹೆಣ್ಣುಮಕ್ಕಳು ಕೂಗೋರು, ಸರ್ ಬಗರ್ಹುಕುಂ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಖಾಯಂ ಮಾಡಿಕೊಟ್ಟಿಲ್ಲ ಅಂತ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಚುನಾವಣೆ ಲಾಭ ಮಾಡ್ಕೊಳೋದಕ್ಕೋಸ್ಕರ ನಾನು ಇದನ್ನು ಬಳಸ್ತಾ ಇಲ್ಲ. ಶ್ರೀನಿವಾಸ್ ಅವರು, ಅವ್ರ ತಂಡ ಏನು ವಿಶೇಷವಾಗಿ ಇದೊಂದು ಮಲೆನಾಡು ರೈತ ಹೋರಾಟ ಸಮಿತಿ ಮಾಡಿಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಚುನಾವಣೆ ಸಂದರ್ಭದಲ್ಲೂ ನಾನು ಹೇಳ್ತೇನೆ, ಚುನಾವಣೆ ಮುಗಿದ ಮೇಲೂ ಕೂಡ ಈ ಒಂದು ಹೋರಾಟವನ್ನು ಮುಂದುವರಿಸಿ ಯಾರ್ಯಾರು ಈ ಸಂತ್ರಸ್ತರಿದ್ದಾರೆ ಅವರೆಲ್ಲರೂ ಕೂಡ ನ್ಯಾಯ ಕೊಡೋದಕ್ಕಲ್ಲಿ ಖಂಡಿತ ನಾನು ಅವ್ರ ಜೊತೆ ಇರ್ತೇನೆ ಮತ್ತು ಈ ಮಲೆನಾಡು ರೈತ ಹೋರಾಟ ಸಮಿತಿ ಜೊತೆಗೆ ಪೂರ್ಣ ನಾನು ತೊಡ್ಕೋತೇನೆ ಅನ್ನೋಂಥ ಅಂಶವನ್ನು ಈ ಸಂದರ್ಭ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.